ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಶ್ರೀ ಗುರುಚರಿತ್ರೆಯ 5ನೇ ಅಧ್ಯಾಯವನ್ನು ನಾವು ಇವತ್ತು ನೋಡೋಣ, ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ದೇವನು ಮನುಷ್ಯ ರೂಪದಿಂದ ಅವತರಿಸಿದನೆಂದು ಸಿದ್ಧನು ನಾಮಧಾರಕ ಭಕ್ತನಿಗೆ ವಿಸ್ತಾರವಾಗಿ ಹೇಳಿದನು. ನಾಮಧಾರಕ ಭಕ್ತನೇ ಕೇಳು, ವಿಷ್ಣುವು ಅಂಬರೀಷನ ಕಾರಣದಿಂದಾಗಿ ಮಾನವನಾಗಿ ಹಲವು ಬಗೆಯ ಅವತಾರಗಳನ್ನು ತೊಟ್ಟನು. ಅಲ್ಲದೆ ಮತ್ಸ್ಯ, ಕೂರ್ಮ, ವರಾಹ, ಮಾನವ ದೇಹದ ಸಿಂಹದೇಹದ ಮುಖವುಳ್ಳ ನಾರಸಿಂಹನಾದನು. ಅನಂತರ ವಾಮನ ರೂಪ ತಳೆದನು. ಆಮೇಲೆ ಕ್ಷತ್ರಿಯ ಕರ್ಮವನ್ನು ಆಚರಿಸುವ ಬ್ರಾಹ್ಮಣನು ಅಂದರೆ ಪರಶುರಾಮನಾಗಿ ಅವತರಿಸಿದನು. ದಶರಥ ಕುಲದಲ್ಲಿ ಜನಿಸಿ ಶ್ರೀ ರಘುರಾಮನೆಂಬ ರಾಜನಾಗಿ ಪ್ರಖ್ಯಾತವಾದ ಅವತಾರ ಹೊಂದಿದನು. ಅಲ್ಲದೆ ಆಮೇಲೆ ಗೌಳಿಗರ ಮನೆಯಲ್ಲಿ ಜನಿಸಿ ಪಶುಪಾಲಕನಾದನು. ಮೇಲೆ ಉಟ್ಟ ಬಟ್ಟೆಯನ್ನು ಕಳೆದು ಬತ್ತಲೆಯಾಗಿ ಬೌದ್ಧ ರೂಪದ ಅವತಾರ ಮಾಡಿದನಲ್ಲದೆ ಕುದುರೆಯ ಮೇಲೆ ಕುಳಿತಿರುವ ಕಲಕಿ ಅವತಾರವನ್ನು ಮಾಡಿದನು. ಹಲವು ಬಗೆಯ ಹಲವು ವೇಷಗಳನ್ನು ಧರಿಸಿದ ಅವತಾರಗಳನ್ನು ವಿಷ್ಣುವು ಮಾಡಿದನು. ಅದಕ್ಕೆ ಕಾರಣವೇನೆಂದರೆ ಸಜ್ಜನರ ತಾರಣೆ, ದುಷ್ಟ ನಿಗ್ರಹ. ದ್ವಾಪರಯುಗವು ಮುಗಿದು ಕಲಿಯುಗ ಉಂಟಾಯಿತು. ಬ್ರಾಹ್ಮಣ ಕುಲದಲ್ಲಿ ಅಜ್ಞಾನಿಗಳು ಜನಿಸಿದರು, ಆಚಾರಹೀನರಾಗಿ ವರ್ತಿಸ ಹತ್ತಿದರು. ಇದು ಕಲಿಯುಗದ ಮಹಿಮೆ. ಭಕ್ತಜನರ ಉದ್ಧಾರಕ್ಕಾಗಿಯೇ ಶ್ರೀ ಗುರುವು ಅವತಾರ ಧರಿಸಿದನು. ಅದು ಹೇಗೆಂದರೆ ಸಗರನಿಗಾಗಿ ಭಗೀರಥನು ಗಂಗೆಯನ್ನು ಭೂಮಂಡಲಕ್ಕೆ ತಂದದ್ದು. ಅದರಂತೆ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಶ್ರೀ ವಿಷ್ಣುದತ್ತನನ್ನು ಆರಾಧಿಸಿದಳು. ಆದ್ದರಿಂದ ವಿಷ್ಣುವು ಅವಳ ಹೊಟ್ಟೆಯಲ್ಲಿ ಅವತರಿಸಿದನು. ಆ ಸಂಗತಿಯು ಎಲ್ಲರಿಗೂ ಅಚ್ಚರಿಯನ್ನುಂಟು ಮಾಡಿತು. ಪೂರ್ವ ದಿಕ್ಕಿನ ಪ್ರದೇಶದಲ್ಲಿ ಪೀಠಾಪುರವೆಂಬುದೊಂದು ಪಟ್ಟಣವಿದ್ದಿತ್ತು. ಆ ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಒಳ್ಳೆಯ ಕುಲದಲ್ಲಿ ಹುಟ್ಟಿದವನು, ಆಪಸ್ತಂಭ ಶಾಖೆಯವನು. ಆತನ ಹೆಸರು ಅಪಳರಾಜ ಎಂಬುದಾಗಿತ್ತು. ಸುಮತಿ ಎಂಬವಳು ಆತನ ಹೆಂಡತಿ. ಪಾತಿವ್ರತ್ಯದ ಆಚರಣೆಯುಳ್ಳವಳು, ಒಳ್ಳೆಯ ಭಕ್ತಿ ಭಾವನೆಯಿಂದ ಅತಿಥಿ ಅಭ್ಯಾಗತರನ್ನು ಪೂಜಿಸುವವಳು. ಹೀಗಿರುವಾಗ ಪ್ರಸ್ತುತದಲ್ಲಿ ಒಮ್ಮನದಿಂದ ಒಳ್ಳೆ ಭಕ್ತಿ ಭಾವದೊಡನೆ ಪತಿ ಸೇವೆ ಮಾಡುತ್ತಿದ್ದಳು. ಒಳ್ಳೆಯ ಗುಣವಂತಳಾಗಿ ಅತಿಥಿಗಳನ್ನು ಪೂಜಿಸುತ್ತಿದ್ದಳು. ಹೀಗಿರುತ್ತಿರಲು ಒಂದು ದಿನ ಆ ಬ್ರಾಹ್ಮಣನ ಮನೆಯಲ್ಲಿ ಅಮಾವಾಸ್ಯೆಗೆ ಶ್ರಾದ್ದ ಬಿತ್ತು. ಆಗ ದತ್ತನು ಅತಿಥಿಯ ವೇಷದಿಂದ ಅಲ್ಲಿಗೆ ಬಂದನು. ಆ ಸುಮತಿ ಎಂಬ ಸದ್ಗುಣ ಸ್ತ್ರೀಯಳು ಮನೆಯಲ್ಲಿ ಬ್ರಾಹ್ಮಣ ಭೋಜನವಾಗದೆ ದತ್ತಾತ್ರೇಯನಿಗೆ ಭಿಕ್ಷೆ ನೀಡಿದಳು. ಅದರಿಂದ ಸಂತುಷ್ಟನಾಗಿ ದತ್ತನು ತನ್ನ ಮೂಲ ರೂಪದಿಂದ ಆ ಪತಿವ್ರತೆಗೆ ಸಾಕ್ಷಾತ್ಕಾರವಿತ್ತು ಪ್ರಸನ್ನನಾದನು. ತ್ರಿಮೂರ್ತಿಗಳ ರೂಪ ತಾಳಿ ಒಳ್ಳೆ ಗಹನವಾದ ಸ್ವರೂಪವನ್ನು ತೋರಿಸಿದನು. ಕೂಡಲೇ ಪತಿಭಕ್ತಿ ಪರಾಯಣಳಾದ ಸುಮತಿಯು ಆತನ ಪಾದಗಳನ್ನು ಹಿಡಿದು ಮನೋಭಾವದಿಂದ ನಮಸ್ಕರಿಸಿದಳು. ಆಗ ದತ್ತಾತ್ರೇಯನು ಅವಳಿಗೆ, ಮಾತೆ, ಏನು ಬಯಸಿವಿ ಅದನ್ನು ಕೇಳು, ನಿನ್ನ ಮನದಲ್ಲಿರುವ ಬಯಕೆಗಳೆಲ್ಲವೂ ಬೇಗನೆ ಪೂರ್ತಿಗೊಳ್ಳುವು ಎಂದನು. ಸ್ವಾಮಿಯ ಮಾತು ಕೇಳಿ ಬ್ರಾಹ್ಮಣನ ಹೆಂಡತಿಯು ಚಿಂತೆಗೊಳಗಾದಳು. ಕೈ ಮುಗಿದು ಹಲವು ಬಗೆಯಿಂದ ಸ್ತೋತ್ರ ಮಾಡಿ ವಿನಂತಿಸಿದಳು. ಜಗನ್ನಾಥ, ನಿನಗೆ ಜಯ ಜಯಕಾರವಿರಲಿ. ನೀನು ವಿಶ್ವವನ್ನೇ ರಚಿಸಿದವನು, ಅಲ್ಲದೆ ತಾರಕನು.
ದೇವನೇ, ನನ್ನ ಮನದ ಬಯಕೆಯನ್ನು ನೀನು ಪೂರ್ಣ ಮಾಡಬೇಕು. ನೀನು ಎಲ್ಲ ಭೂತ ಮಾತ್ರರಲ್ಲಿ ಕೃಪಾವಂತನೆಂದು ವೇದಗಳು ಪುರಾಣಗಳು ಹೊಗಳುವು. ಭಕ್ತವತ್ಸಲನೇ, ಕೃಪಾನಿಧಿಯೇ, ನಿನ್ನ ಕೀರ್ತಿಯನ್ನು ನಾನು ಅದೆಂತು ಬಣ್ಣಲಿ. ನಿನ್ನ ಮಾತು ಎಂದೂ ಸುಳ್ಳಾಗದು. ಧ್ರುವನಿಗೆ ಧ್ರುವಪದವನ್ನು ಕೊಟ್ಟೆ, ಲಂಕಾದ್ವೀಪದ ರಾಜಕ್ಕೆ ವಿಭೀಷಣನನ್ನು ಪಟ್ಟಗಟ್ಟಿದೆ. ನೀನು ಭಕ್ತಜನರಿಗೆ ಆಧಾರನಾಗಬೇಕೆಂದೇ ಅವತಾರ ಧರಿಸಿರುವಿ. ಹೀಗೆ 14 ಲೋಕಗಳಲ್ಲೂ ನಿನ್ನ ಬಿರುದು ಕೊಂಡಾಡಲ್ಪಡುತ್ತದೆ. ನನ್ನ ಮನದಲ್ಲಿ ಒಂದು ಬಯಕೆಯು ಒಳ್ಳೆ ಪ್ರಬಲವಾಗಿದೆ. ದೇವ, ಈಗ ನನಗೆ ವರವನ್ನು ಕೊಡು. ಕೃಪಾ ಸಮುದ್ರನೇ, ದೇವರಾಯ, ನಿನ್ನ ವಚನವನ್ನು ಸುಳ್ಳು ಮಾಡುವವನಾಗಬೇಡ. ಮೂರು ಲೋಕಗಳ ತಂದೆಯೇ, ಅನಾಥ ತಾರಕ ನಾರಾಯಣ, ನನ್ನ ಮನೋಬಯಕೆಯನ್ನು ನೀನು ಪೂರ್ಣಗೊಳಿಸಬೇಕು ಎಂದು ಆತನ ಪಾದಗಳಿಗೆ ಎರಗಿದಳು. ಅವಳ ಕಾರುಣ್ಯಪೂರ್ಣ ವಚನಗಳನ್ನು ಕೇಳಿ ತ್ರೈಮೂರ್ತಿಯರು ಸಂತೋಷಭರಿತರಾದರು ಮತ್ತು ಅವಳ ಕೈ ಹಿಡಿದು ಅಮ್ಮ ಬೇಡು ಎಂದು ಆಶ್ವಾಸನೆ ಕೊಟ್ಟನು. ಆಗ ಆ ಪತಿವ್ರತೆಯು, ಸ್ವಾಮಿ, ಈಗ ನೀನು ನುಡಿದಿದೆಯಲ್ಲ ಅಮ್ಮ ಎಂದು, ಆ ನುಡಿಯನ್ನು ನೀನು ಸತ್ಯಗೊಳಿಸಬೇಕು. ನನಗೆ ಈವರೆಗೆ ಬಹುಜನ ಮಕ್ಕಳಾದರು, ಆದರೆ ಯಾರೂ ಸ್ಥಿರಜೀವಿಗಳಾಗಿಲ್ಲ. ಎಲ್ಲರೂ ಅಲ್ಪ ಆರಾಯುಷಿಗಳು. ಇನ್ನು ಯಾರು ಜೀವದಿಂದ ಇರುವರೋ ಅವರು ಕುರುಡರು, ಹೆಳವರು. ಯಾರೂ ತಕ್ಕವರಾಗಿಲ್ಲ. ಏನು ಮಾಡುವುದು? ಎಲ್ಲರೂ ಮೂರ್ಖರು. ಈ ಗುಣಗಳಿಂದ ಅವರು ಇದ್ದೂ ಇಲ್ಲದಂತೆ. ಮಕ್ಕಳಿಲ್ಲದ ಜನ್ಮ ಯಾತಕ್ಕೂ ಬೇಡ. ನನಗೆ ಜ್ಞಾನವಂತನು, ಪರಮಪುರುಷನು, ಜಗತ್ತಿಗೆ ವಂದ್ಯನಾದವನು, ದೇವರಂತವನು ಆದ ಮಗನು ಬೇಕು. ಒಟ್ಟಾರೆ ಈಗ ನಿಮ್ಮಂತಹದೇ ಮಗು ಬೇಕು ಎಂದಳು. ಆ ಪತಿವ್ರತ ಶಿರೋಮಣಿಯು ಮಾತು ಕೇಳಿ ದತ್ತನು ಪ್ರಸನ್ನನಾದನು. ಮುಂದೆ ಭಕ್ತಜನರಿಗೆ ದೀಕ್ಷಾರ್ಥವಾಗಿ ಕಾರ್ಯಕಾರಣ ಸಂಬಂಧವಿದೆ. ಹೀಗೆಂದು ಆ ತಪಸ್ವಿ ಅವಳಿಗೆ, ನಿನಗೆ ಮಗನಾಗುವವನು ತಪಸ್ವಿಯೇ ಆಗಿರುವನು, ನಿನ್ನ ವಂಶವನ್ನು ಉದ್ಧರಿಸುವನು, ಕಲಿಯುಗದಲ್ಲಿ ಕೀರ್ತಿವಂತನಾಗುವನು ಎಂದು ಹೇಳಿದನು. ನೀವು ಅವನ ಮಾತಿನಂತೆ ವರ್ತಿಸಬೇಕು, ಇಲ್ಲವಾದರೆ ನಿಮ್ಮ ಹತ್ತಿರ ನಿಲ್ಲಲಾರನು. ಜ್ಞಾನ ಮಾರ್ಗದಲ್ಲಿ ತೀರಾ ಶ್ರೇಷ್ಠನು, ದಾರಿದ್ರ್ಯವನ್ನು ನಾಶಗೊಳಿಸುವವನು ಆಗಿರುವನು. ಇಷ್ಟೊಂದು ಹೇಳಿ ಆ ತಪಸ್ವಿಯು ಕೂಡಲೇ ಕಾಣದಾದನು. ಅದರಿಂದ ಆ ಬ್ರಾಹ್ಮಣ ಸ್ತ್ರೀಯು ಆಗ ತೀರಾ ಅಚ್ಚರಿಗೊಂಡಳು. ಆಶ್ಚರ್ಯಪಟ್ಟು ಮನೆಗೆ ಬಂದು ತನ್ನ ಗಂಡನಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದಳು. ಅದರಿಂದ ಇಬ್ಬರೂ ಮಹಾನಂದವನ್ನು ಹೊಂದಿದರು. ಅಲ್ಲದೆ ಭಿಕ್ಷೆಗಾಗಿ ಬಂದವನು ದತ್ತಾತ್ರೇಯನೇ ಹೊರತು ಇನ್ನೊಬ್ಬನಲ್ಲ ಎಂಬ ಅರಿವಾಯಿತು. ಮಧ್ಯಾಹ್ನ ಕಾಲದಲ್ಲಿ ಅತಿಥಿ ಸಮಯಕ್ಕೆ ದತ್ತಾತ್ರೇಯನು ಭಿಕ್ಷೆಗಾಗಿ ಬರುವನು. ಆ ಕಾಲಕ್ಕೆ ಅವನನ್ನು ವಿಮುಖನಾಗಗೊಡದೆ ಭಿಕ್ಷೆಯನ್ನು ನೀಡಬೇಕು. ದತ್ತಾತ್ರೇಯನ ಸ್ಥಾನಗಳೆಂದರೆ ಮಾಹೂರ, ಕರವೀರ ಮತ್ತು ಪಾಂಚಾಳೇಶ್ವರ ನಗರ. ಇವೇ ಕ್ಷೇತ್ರಗಳು ಯಾವಾಗಲೂ ಇವೇ ಗ್ರಾಮಗಳಲ್ಲಿ ಅವನು ವಾಸಿಸುವ ಸ್ಥಳ. ಹಲವಾರು ರೂಪಗಳಿಂದ ಭಿಕ್ಷುಕರ ವೇಷದಲ್ಲಿ ದತ್ತಾತ್ರೇಯನು ಬರುವನು ಒಳ್ಳೆಯ ಹರುಷದಿಂದ. ಅದಕ್ಕಾಗಿ ನನ್ನ ಅಪ್ಪಣೆ ಇಲ್ಲವೇ ಸಮ್ಮತಿಯನ್ನು ಲೆಕ್ಕಿಸದೆ ಭಿಕ್ಷೆಯನ್ನು ಮಾತ್ರ ಹಾಕು ಎಂದನು. ವಿಪ್ರಸ್ತ್ರೀಯು ತನ್ನ ಗಂಡನಿಗೆ, ಇಂದು ನಾನು ನಿಮ್ಮನ್ನು ಅವಜ್ಞೆಗೊಳಿಸಿದೆ. ಬ್ರಾಹ್ಮಣರು ಉಣ್ಣುವ ಮೊದಲೇ ಆತನಿಗೆ ಭಿಕ್ಷೆ ನೀಡಿದೆ. ಹೆಂಡತಿಯ ಮಾತು ಕೇಳಿ ಬ್ರಾಹ್ಮಣನು ಸಂತೋಷ ಮನಸ್ಕನಾಗಿ, ಪತಿವ್ರತೆ, ಬಹಳೇ ಒಳಿತು ಮಾಡಿದಿ. ಇಂದು ನನ್ನ ಪಿತರರು ತೃಪ್ತರಾದರು. ಪಿತರರ ಹೆಸರಿನಿಂದ ನಾವು ಕರ್ಮವನ್ನು ಮಾಡಿ ವಿಷ್ಣುವಿಗೆ ಸಮರ್ಪಿಸಬೇಕು. ಆದರೆ ಇಂದು ಸಾಕ್ಷಾತ್ ಅವನೇ ಬಂದು ನಮ್ಮ ಮನೆಯಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿದನು. ನಮ್ಮ ಪಿತರರೆಲ್ಲರೂ ಕೃತಾರ್ಥರಾದರು. ನಿಶ್ಚಿತವಾಗಿ ಸ್ವರ್ಗವನ್ನು ಸೇರಿದರು. ತ್ರಯಮೂರ್ತಿ ಅವತಾರವೆನಿಸಿದ ಸಾಕ್ಷಾತ್ ವಿಷ್ಣು ಎಂದೆನಿಸಿಕೊಳ್ಳುವ ದತ್ತನು ಭೇಟಿಯಾದನು. ಧನ್ಯರು ಧನ್ಯರು ನಿನ್ನ ತಾಯಿ ತಂದೆಗಳು. ಮುಖ್ಯವಾಗಿ ಯಾವ ವರವನ್ನು ಪಂಡಿರುವೆಯೋ ಅದರಿಂದ ನಿಶ್ಚಿತವಾಗಿ ಮಗುವನ್ನು ಪಡೆಯುವಿ. ಅದಕ್ಕಾಗಿ ಮನದಲ್ಲಿ ಚಿಂತೆ ಮಾಡಬೇಡ ಎಂದು ಹೇಳಿದನು. ಇಬ್ಬರೂ ಪೂರ್ಣ ಆನಂದಿತರಾಗಿ ನಿಶ್ಚಿಂತೆಯಿಂದ ಇರಹತ್ತಿದರು. ಹೀಗಿರುತ್ತಿರಲು ಕೆಲ ಕಾಲದ ಮೇಲೆ ಆ ಬ್ರಾಹ್ಮಣನ ಹೆಂಡತಿಯು ಗರ್ಭಿಣಿಯಾದಳು. ಹೀಗೆ 9 ತಿಂಗಳು ತುಂಬಿದ ಮೇಲೆ ಒಂದು ಶುಭ ದಿನದಲ್ಲಿ ಹಡೆದಳು. ಬ್ರಾಹ್ಮಣನು ಆಗ ಜಳಕ ಮಾಡಿ ಕರ್ಮ ಮಾಡಿ ಹೊರಬಂದನು. ಎಲ್ಲ ಬ್ರಾಹ್ಮಣರನ್ನು ನೆರಹಿದನು. ಅವರ ಜಾತಕವನ್ನು ಪ್ರಸಿದ್ಧಿಸಿ ತಪಸ್ವಿಯು ದೀಕ್ಷಾಕರ್ತನು ಜಗದ್ಗುರುವು ಆಗುವನು ಎಂದರು. ಆ ಬ್ರಾಹ್ಮಣರಾಡಿದ ಮಾತು ಅವರೀರ್ವರು ಕೇಳಿದರು. ಆಹಾ, ನಮ್ಮ ಕುಲವನ್ನು ಉದ್ಧರಿಸುವವನೇ, ನಮಗೆ ದತ್ತನು ವರಕೊಟ್ಟ ಮೂಲಕ ಆತನ ಹೆಸರು ಇಟ್ಟಿರುವೆವು ಎಂದನು. ಈ ಕಾರಣದಿಂದ ಶ್ರೀಪಾದ ಎಂಬ ಹೆಸರಿನಿಟ್ಟರು. ಆ ಹಾರುವನು ಭಕ್ತರನ್ನು ಈ ಸಂಸಾರ ಸಾಗರದಿಂದ ತಾರಣ ಮಾಡುವುದಕ್ಕಾಗಿಯೇ ತ್ರೈಮೂರ್ತಿಗಳು ಅವತಾರ ತಾಳಿದರು. ಹೀಗಿರುತ್ತಾ ಶ್ರೀಪಾದ ಬಾಲಕನು ದಿನದಿನವೂ ಬೆಳೆಯುತ್ತಾ 7 ವರ್ಷದವನಾದ. ಆತನ ತಂದೆಯಾದ ಬ್ರಾಹ್ಮಣೋತ್ತಮನು ಮಗನ ಉಪನಯನವನ್ನು ಒಳ್ಳೆಯ ಸಂತೋಷದಿಂದ ನೆರವೇರಿಸಿದನು. ಮುಂಜಿ ಕಟ್ಟಿಕೊಂಡು ಬ್ರಹ್ಮಚಾರಿಯಾದೊಡನೆ ಶ್ರೀಪಾದವಟುವು 4 ವೇದಗಳನ್ನು ಅನ್ನ ಹತ್ತಿದನು. ಮೀಮಾಂಸೆ, ತರ್ಕ, ವ್ಯಾಕರಣ ಮೊದಲಾದ ಶಾಸ್ತ್ರಗಳನ್ನು ವಿಸ್ತರಿಸಿ ನುಡಿಯ ಹತ್ತಿದನು. ಬಾಲಕನ ಈ ಅದ್ಭುತ ಪ್ರಕಾರವನ್ನು ಕಂಡು ಜನರು ಅಚ್ಚರಿಗೊಂಡರು ಮತ್ತು ಎಲ್ಲರೂ ಇವನು ಸಾಮಾನ್ಯ ಮಾನವನಲ್ಲ, ಅಸಾಮಾನ್ಯನು, ಅವತಾರಿಕನು ಎಂದು ನುಡಿಯ ಹತ್ತಿದರು. ಆಚಾರ, ವ್ಯವಹಾರ, ಪ್ರಾಯಶ್ಚಿತ್ತ ಮೊದಲಾದ ಧಾರ್ಮಿಕ ಸಲಹೆಗಳನ್ನು ಜನರಿಗೆ ಹೇಳುವನು. ಬ್ರಾಹ್ಮಣರಿಗೆ ವೇದಾಂತ, ಭಾಷ್ಯ, ವೇದಾರ್ಥಗಳನ್ನು ಚೆನ್ನಾಗಿ ತಿಳಿಸಹತ್ತಿದನು. ಈ ವಿಧದ ನಿತ್ಯಕರ್ಮದಿಂದ ಸಾಗುತ್ತಿರಲು ಆತನಿಗೆ 16 ವರ್ಷಗಳು ತುಂಬಿದವು. ಆಗ ತಾಯಿ ತಂದೆಗಳು ಮಗನಿಗೆ ಮದುವೆ ಮಾಡಬೇಕೆಂದು ಹವಣಿಕೆಯುಳ್ಳವರಾದರು. ತಮ್ಮ ಮನದ ಬಯಕೆಯನ್ನು ಮಗನಿಗೆ ತಿಳಿಸಲು ಶ್ರೀಪಾದನು ತಾಯಿ ತಂದೆಗಳಿಗೆ, ನನ್ನ ಬಯಕೆಯನ್ನು ಹೇಳುವೆ, ಮನಸ್ಸು ಕೊಟ್ಟು ಕೇಳಿಕೊಳ್ಳಿರಿ ಅಂದನು. ನನ್ನ ಮದುವೆ ಮಾಡಬೇಕೆಂದು ನೀವು ಬಯಸುತ್ತಿದ್ದರೆ ನಾನು ಗೊತ್ತುಪಡಿಸಿದ್ದನ್ನು ನಿಮಗೆ ತಿಳಿಸುವೆ. ವೈರಾಗ್ಯವೆಂಬ ಸ್ತ್ರೀಯನ್ನು ಗೊತ್ತುಪಡಿಸಲಾಗಿದೆ. ನನ್ನ ಕಾಮನೆಯು ಅವಳಲ್ಲುಂಟು. ಅವಳ ಹೊರತು ಮಿಕ್ಕ ಸ್ತ್ರೀಯರೆಲ್ಲ ನನಗೆ ಮಾತೃ ಸಮಾನರು. ಆದ್ದರಿಂದ ಆ ಸುಂದರಿಯನ್ನು ನೀನು ತಂದದ್ದಾದರೆ ಅಗತ್ಯವಾಗಿ ಮದುವೆ ಮಾಡಿಕೊಳ್ಳುವೆ. ನಾನು ತಪಸ್ವಿ ಬ್ರಹ್ಮಚಾರಿ. ನನ್ನ ಹೆಸರೇ ಶ್ರೀಯಾವಲ್ಲಭನೆಂದು ಯೋಗಶ್ರೀಯ ಹೊರತು ಅನ್ಯರು ನನಗೆ ರಾಗಲಾರರು. ಈ ಮಾತು ನಿಶ್ಚಯವೆಂದು ನಂಬಿ. ತ್ರಿಮೂರ್ತಿಗಳು ಶ್ರೀಪಾದ ಶ್ರೀವಲ್ಲಭನೆಂದು ಹೇಗಾದರು? ತಾತ, ಇದನ್ನು ನೀವು ವಿಚಾರಿಸಿ. ಇನ್ನು ನಾನು ಉತ್ತರ ಪ್ರದೇಶವನ್ನು ಕುರಿತು ಹೋಗುವೆ ಎಂದು ಹೇಳಿದನು. ಮಗನ ಮಾತು ಕೇಳಿ ತಂದೆಯು ಹಿಂದಕ್ಕೆ ಭಿಕ್ಷುಕನು ಬಂದು ಹೇಳಿದ ಎಲ್ಲ ಭವಿಷ್ಯ ಸೂಚನೆಗಳನ್ನು ಸ್ಮರಣೆಗೆ ತಂದುಕೊಂಡನು. ಭಿಕ್ಷುಕನ ಮಾತು ಈಗ ನಿರ್ಗುಣ ಸತ್ಯವಾಗಿ ಪರಿಣಮಿಸಿತು ಎಂದು ತಿಳಿಸಿದನು. ಆಗ ತಾತನು ವಿಚಾರಿಸಿದ್ದೇನೆಂದರೆ, ಈಗ ಮಗನ ಮನಸ್ಸಿನ ವಿರುದ್ಧವಾಗಿ ಏನೊಂದೂ ಕಾರ್ಯವನ್ನು ಮಾಡಹೋದರೆ ವಿಘ್ನಗಳು ಬಂದು ಒಳಗಾಗಬಹುದು. ಈತನು ಮಗನೆಂದು ಭಾವಿಸುವುದೇ ತಪ್ಪು. ಈತನು ತಪಸ್ವಿಯು, ಅವತಾರಿ ಪುರುಷನು. ಈತನ ಬಯಕೆಯಂತೆ ನಡೆದುಕೊಳ್ಳುವುದು ಒಳಿತೆಂದು ಆ ತಾಯಿ ತಂದೆಗಳು ಗೊತ್ತುಪಡಿಸಿದರು. ಹೀಗೆ ಮನದಲ್ಲಿ ನೀನು ನಮ್ಮನ್ನು ಮುಪ್ಪಿನ ಕಾಲದಲ್ಲಿ ಕಾಪಾಡುವಿಯೆಂದು ಆಶೆ ತಳೆದಿದ್ದೆವು ಎಂದು ಮನದಲ್ಲಿ ತೀರಾ ವ್ಯಾಕುಲರಾಗಿ ನುಡಿದು ಕಣ್ಣೀರು ಸುರಿಸಿದರು. ಪುತ್ರ ಸ್ನೇಹದಿಂದ ತಾಯಿಯಂತೂ ಮೂರ್ಛೆ ಹೋಗಿ ಬಿದ್ದುಕೊಂಡಳು. ತಾಯಿಯ ದುಃಖವನ್ನು ಕಂಡು ಶ್ರೀಪಾದನು ತನ್ನ ಕೈಯಿಂದ ಅವಳನ್ನು ಎಬ್ಬಿಸಿ ಕುಳ್ಳಿರಿಸಿ ಕಣ್ಣೀರು ಒರೆಸುತ್ತಾ ಸಮಾಧಾನ ಮಾಡ ಹತ್ತಿದನು. ಮತ್ತು, ಅಮ್ಮ, ಮನದಲ್ಲಿ ಏನೊಂದು ಚಿಂತೆಯನ್ನು ಹಿಡಿಯಬೇಡ. ನೀನು ಬಯಸುವುದೆಲ್ಲವನ್ನೂ ಪೂರೈಸುವೆನು. ಮನವನ್ನು ದೃಢಗೊಳಿಸಿ ಸುಖದಿಂದಿರು ಎಂದನು. ತಾಯಿಯು, ಮಗು, ಮುಪ್ಪಿನ ಕಾಲಕ್ಕೆ ನಮ್ಮನ್ನು ಕಾಪಾಡುವಿಯೆಂದು ದೈನ್ಯದಿಂದ ಮುಕ್ತಗೊಳಿಸುವೆಯೆಂದು ಭಾವಿಸಿದ್ದೆವು. ನಿನ್ನ ಸಲುವಾಗಿ ನಾವು ದುಃಖವನ್ನು ಮರೆತಿದ್ದೆವು. ನಮಗೆ ಇರುವ ಮಕ್ಕಳೆಂದರೆ ಇಬ್ಬರು ಕುರುಡರು ಹೆಳವರು ಆಗಿದ್ದಾರೆ. ಅವರನ್ನು ಕಾಪಾಡುವರಾರು ಮತ್ತು ನಮ್ಮನ್ನು ಜೋಕೆ ಮಾಡುವರಾರು ಎಂದಳು. ಮಾತೆಯ ಅರ್ಥಪೂರ್ಣವಾದ ಮತ್ತು ಉದ್ದೇಶಕರವಾದ ಮಾತುಗಳನ್ನು ಕೇಳಿ ಶ್ರೀಪಾದನು ಅಂಗವಿಕಲರಾದ ಇಬ್ಬರೂ ಬಂಧುಗಳನ್ನು ಅಮೃತದೃಷ್ಟಿಯಿಂದ ನಿರೀಕ್ಷಿಸಿದನು. ಕೂಡಲೇ ಆ ಅಂಗಹೀನರು ನಿರ್ವ್ಯಂಗರಾದರು. ಅವರಿಗೆ ಕಣ್ಣು ಕಾಲುಗಳು ಬಂದವು. ಚಿಂತಾಮಣಿಯ ಸ್ಪರ್ಶದಿಂದ ಕಬ್ಬಿಣವು ಬಂಗಾರವಾದಂತೆ ಮಹಾತ್ಮರ ದೃಷ್ಟಿಯ ಪ್ರಭಾವದಿಂದ ತತ್ಕಾಲವೇ ಅವರು ತಕ್ಕವರಾದರು. ವೇದಶಾಸ್ತ್ರ, ವ್ಯಾಕರಣ ಮೊದಲಾದವುಗಳನ್ನೇ ಮುಖೋದ್ಗತವಾಗಿ ಪಠಿಸ ಹತ್ತಿದರಲ್ಲದೆ ಅವರಿರುವರು ತಾವು ಕೃತಾರ್ಥರಾದೆವೆಂದು ಶ್ರೀಪಾದನ ಅಡಿದಾವರೆಗಳಿಗೆ ವಂದಿಸಿದರು. ಆಗ ಅವರನ್ನು ಕುರಿತು ಶ್ರೀಪಾದನು, ನೀವು ನಿರಂತರದಲ್ಲೂ ಧನ ಧಾನ್ಯಾದಿ ಸಿರಿ ಸಂಪತ್ತಿನಿಂದಲೂ ಮಕ್ಕಳು ಮೊಮ್ಮಕ್ಕಳಿಂದಲೂ ಕೂಡಿ ಬಹುಕಾಲ ಬಾಳುವಿರಿ ಎಂದು ವರವನ್ನಿತ್ತನು. ಮತ್ತು ಹೇಳಿದ್ದೇನೆಂದರೆ, ನೀವು ತಾಯಿ ತಂದೆಗಳ ಸೇವೆ ಮಾಡಿದರೆ ಮಹಾಜ್ಞಾನದ ಸುಖವನ್ನು ಅನುಭವಿಸುವುದಲ್ಲದೆ ಇಹಲೋಕದ ಸೌಖ್ಯವನ್ನು ಅನುಭವಿಸಿ ನಿಶ್ಚಿತವಾಗಿ ಮುಕ್ತರಾಗುವಿರಿ. ಅವರಿಗೆಲ್ಲರಿಗೂ ಈ ವಿಧವಾಗಿ ಹೇಳಿ ಇಬ್ಬರು ಮಕ್ಕಳನ್ನು ನೋಡಿಕೊಂಡು ಇರುತ್ತಾ ಸುಖ ಹೊಂದುವಿರಿ ಎಂದನು. ಇಬ್ಬರು ಮಕ್ಕಳು ಪೂರ್ಣಾಯುಷಿಗಳೆಂಬುದನ್ನು ಮರೆಯದಿರಿ, ಇದು ನಿಶ್ಚಿತ. ಅಲ್ಲದೆ ಅವರಿಗೆ ಸಾಕಷ್ಟು ಜನ ಕನ್ಯೆಯರೂ ಪುತ್ರರೂ ಆಗುವರು. ನೀವು ನಿಮ್ಮ ಕಣ್ಣುಗಳಿಂದ ಮರಿಮಕ್ಕಳನ್ನು ಕಾಣುವಿರಿ ಮತ್ತು ಅವರಲ್ಲಿ ವಂಶ ಪರಂಪರೆಯಾಗಿ ಲಕ್ಷ್ಮಿಯ ಅಖಂಡ ವಾಸ್ತವ್ಯವೂ ಉಳಿಯುವುದು. ಅವರು ಕೀರ್ತಿವಂತರಾಗುವರು ಮತ್ತು ವೇದಶಾಸ್ತ್ರ ಸಂಪನ್ನರಾಗುವರು ಎಂದು ಆಶ್ವಾಸನೆ ಇತ್ತನು. ಇನ್ನು ನೀವು ನನ್ನ ಬಗ್ಗೆ ಕಲುಷಿತ ಮನಸ್ಕರಾಗದೆ ನನ್ನನ್ನು ಬೀಳ್ಕೊಡಬೇಕು. ಯಾಕೆಂದರೆ ಸಾಧು ಜನರಿಗೆ ದೀಕ್ಷಾನಿಧಿಯನ್ನು ಕೊಡಲು ನಾನು ಉತ್ತರ ಪಂಥಕ್ಕೆ ಹೋಗಬೇಕಾಗಿದೆ. ಹೀಗೆಂದು ತಾಯಿ ತಂದೆಗಳಿಗೆ ತಿಳಿಸಿ ಕೂಡಲೇ ಅದೃಶ್ಯರಾದನು. ಮತ್ತು ಹೀಗೆ ಕಾರಣವಾದ ಶ್ರೀಪಾದನು ಪುಣ್ಯಕ್ಷೇತ್ರವೆನಿಸಿದ ಕಾಶೀಪಟ್ಟಣದಲ್ಲಿ ಪ್ರಕಟನಾದನು ಮತ್ತು ಅಲ್ಲಿ ಕೆಲ ದಿನಗಳವರೆಗೆ ಗುಪ್ತವಾಗಿದ್ದನು. ಅನಂತರ ಅಲ್ಲಿಂದ ಹೊರಟು ಬದರಿವನದಲ್ಲಿ ನಾರಾಯಣ ದರ್ಶನ ಪಡೆದನು. ಈ ಮನುಷ್ಯ ದೇಹದಲ್ಲಿ ಕಾರ್ಯಕಾರಣಕ್ಕಾಗಿ ನಾನು ಅವತರಿಸಿದ್ದುಂಟು ಎಂದು ಆಲೋಚಿಸಿ ಸಾಧು ಜನರಿಗೆ ದೀಕ್ಷೆ ಕೊಡುತ್ತಾ ತೀರ್ಥಕ್ಷೇತ್ರಗಳನ್ನು ಸಂಚರಿಸುತ್ತಾ ಮನೋವೇಗದಿಂದ ಮಾರ್ಗಕ್ರಮಣ ಮಾಡುತ್ತಾ ಗೋಕರ್ಣ ತೀರ್ಥಕ್ಕೆ ಬರೋಣವಾಯಿತು. ಸಿದ್ಧನ ವಚನಗಳನ್ನು ಕೇಳಿ ನಾಮಧಾರಕನು ಮತ್ತೆ ವಿನಂತಿಸಿದನು. ಅದರಿಂದ ಹೊರಡುವ ಪುಣ್ಯತಮವಾದ ಕಥಾಭಾಗವನ್ನು ಶ್ರೋತೃಗಳು ಕೇಳಬೇಕೆಂದು ಸರಸ್ವತಿ ಗಂಗಾಧರನು ಹೇಳುವನು. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೇ ದತ್ತಾತ್ರೇಯ ಶ್ರೀ ಪಾದಾವತಾರಕಥನಂ ನಾಮ ಪಂಚಮೋಧ್ಯಾಯಃ. ಸ್ನೇಹಿತರೆ, ಇದುವರೆಗೂ ನೀವು ಗುರುಚರಿತ್ರೆಯ 5ನೇ ಅಧ್ಯಾಯವನ್ನು ನೋಡಿದಿರಿ ಹಾಗೂ ಕೇಳಿದಿರಿ. 5ನೇ ಅಧ್ಯಾಯ ಇಲ್ಲಿ ಮುಗಿಯುತ್ತದೆ. ಉಳಿದಿರೋ ಅಧ್ಯಾಯಗಳನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಬಹುದು. Kalyani Hidden Vibesನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.